ಎಂತೆಂಥ ಮಹನೀಯರಿಗೆ ಕಷ್ಟಗಳು ಬಂದು ಹೋದೋ, ಅದಕ್ಕೆ ದೇವಾನುದೇವತೆಗಳಿಗೂ ಕಷ್ಟ ಬಂತು. ನಮ್ದು ಯಾವುದು ಅಂತ ಅದಕ್ಕೆ ಉದಾಹರಣೆ ಹೇಳ್ತಾರೆ. ಕರ್ಮ ಬಂಧನ, ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರೂ ಕೂಡ ಕರ್ಮ ಬಂಧನಕ್ಕೆ ಸಿಲುಕಿದ್ದಾರೆ. ಅವರು ಏನೋ ಅವ್ರ ಕಷ್ಟಪಾಡುಗಳು, ಅವ್ರದ್ದು ಕಟ್ಟುಪಾಡು, ಅವ್ರದ್ದು ಏನೋ ತಾಪತ್ರಗಳು ಇದ್ದೇ ಇದ್ದಾವೆ. ಈಗ ನಮ್ಮ ಶಾಸ್ತ್ರಗಳು, ಇತಿಹಾಸಗಳು, ಪುರಾಣಗಳು ಇವನ್ನೆಲ್ಲ ನೋಡಿದಾಗ, ಏ ತಡಿಯಪ್ಪ, ವಿಷ್ಣು ಅವತಾರಗಳನ್ನು ಎತ್ತಿ ಬಂದು ಆರಾಮಾಗಿದ್ದು ಹೋದ ಅಂತ ಏನಿಲ್ಲ. ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪು ಮತ್ತು ಆ ರಾಕ್ಷಸರ ಜೊತೆ ಹೊಡೆದಾಡಿದ್ದಾಯಿತು. ರಾಮ ಅವತಾರದಲ್ಲಿ ಬಂದು ಆ ರಾವಣ ಅಥವಾ ಆ ಲಂಕೆ ಆ ರಾಕ್ಷಸರ ಜೊತೆ ಹೊಡೆದಾಡಿದ್ದಾಯಿತು. ಕೃಷ್ಣ ಅವತಾರದಲ್ಲಿ ಬಂದು ಆ ಕೌರವರು ಅಥವಾ ಕಂಸ ಇವ್ರ ಜೊತೆ ಹೊಡೆದಾಡಿದ್ದಾಯಿತು. ಪರಶುರಾಮನಾಗ ಬಂದು ಕ್ಷತ್ರಿಯರನ್ನು ನಾಶ ಮಾಡಿದ್ದಾಯಿತು. ಏನು ಒಂದೊಂದು ಅವತಾರದಲ್ಲೂ ಎಲ್ಲೂ ನೆಮ್ಮದಿಯಾಗಿದ್ದಿದ್ದೇ ಇಲ್ವಲ್ಲ. ಅಂದರೆ ನಮ್ಗೆ ಆ ಮೂಲಕ ಭಗವಂತ ಸಂದೇಶ ಕೊಡ್ತಿದ್ದಾನೆ, ಅಥವಾ ಒಂದು ಆ ಅತೀತವಾದ ಶಕ್ತಿ ಅಂತ ನಾವೇನು ಹೇಳ್ತೀವಿ, ದೇವರು ಭಗವಂತ, ಇದು ನಮಗೆ ಹೇಳ್ತಾ ಇದೆ, ಅಪ್ಪ ಯಾರ್ಯಾರನ್ನು ನೀವು ದೇವರು ಅಂತ ಕರೆದ್ರಿ ಅವ್ರಿಗೂ ನೆಮ್ಮದಿ ತಪ್ಪುವಂಥದ್ದಾಯಿತು, ಅವ್ರಿಗೂ ಕಷ್ಟಗಳು ಬಂತು ಅಂದಮೇಲೆ ನೀನು ಹೇಗೆ ಅಂದ್ಕೊಳ್ತೀಯ ನನಗೆ ಕಷ್ಟಗಳು ಬರಬಾರ್ದು ಅಂತ. ಅದಕ್ಕೆ ಅವರು ಹೇಳ್ತಾರೆ, ಅಂದರೆ ಕರ್ಮಪಾಶದಿಂದ ಹರಿಹರ ಬ್ರಹ್ಮಾದಿಗಳು ಕಟ್ಟಲ್ಪಟ್ಟಿರುತ್ತಾರೆ. ಈ ಕರ್ಮಪಾಶವನ್ನು ಬ್ರಹ್ಮಜ್ಞಾನದಿಂದ ಮಾತ್ರವೇ ಕತ್ತರಿಸಬೇಕು. ಕರ್ಮಬಂಧನವೆಂಬುದು ಯಾರನ್ನೂ ಬಿಡುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಈ ಕರ್ಮಪಾಶವನ್ನು ಬ್ರಹ್ಮಜ್ಞಾನದಿಂದ ಕತ್ತರಿಸಬೇಕು. ಏನಂದರೆ ನಾವು ನಮ್ಮ ಹೆಂಡತಿ, ಮಕ್ಕಳು, ಬಂಧು ಬಳಗ ಏನೇನೋ ಬಂಧನ, ನನ್ನ ಆಸ್ತಿ, ನನ್ನ ಮನೆ, ನನ್ನ ಕೆಲಸ, ನನ್ನ ಸಂಬಳ, ನನ್ನವಳು, ನನ್ನ ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಬಂಧು, ನನ್ನ ಬಳಗ, ನನ್ನ ವಸ್ತು, ಈ ನಂದು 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 ನಂದು. ಹೌದು, ಅದರಲ್ಲಿ ತಪ್ಪಿಲ್ಲ. ಆದರೆ ಇದರಿಂದ ಆಚೆಗೊಂದು ಕಟು ಸತ್ಯ ಇದೆ. ನಾನಿಲ್ಲಿಗೆ ಬರೋ ಮುಂಚೆ ಇದಿತ್ತು, ನಾನು ಹೋದ ಮೇಲೂ ಇದಿರುತ್ತೆ. ಅಂದರೆ ನಾನು ಬಂದು ಬರೋಕ್ಕಿಂತ ಮುಂಚೆನೂ ಇತ್ತು, ನಾನು ಬಂದು ಹೋದ ಮೇಲೂ ಇದಿರುತ್ತೆ ಅನ್ನೋದಾದರೆ ನಾನಿಲ್ಲೊಬ್ಬ ಅತಿಥಿ. ಹೆಂಡತಿ ನನ್ನದೇ ಕರ್ಮದ ಒಂದು ಭಾಗ. ಈ ಈಗೇನೇ ಬರಬೇಕು, ಇವಳೇ ಬರಬೇಕು, ಇವಳೇ ನನ್ನ ಜೊತೆ ನಿಯತ್ತಾಗಿರಬೇಕು, ಇವಳೇ ನನಗೆ ಮೋಸ ಮಾಡಬೇಕು, ಇವಳೇ ನನಗೆ ಭಾಳ ಸಂಗಾತಿಯಾಗಿ ಕಷ್ಟ ಕಾಲದಲ್ಲಿ ಜೊತೆ ನಿಲ್ಲಬೇಕು. ಈ ಏನೇನೋ ಪಾತ್ರವನ್ನು ನಿಭಾಯಿಸ್ತಿದ್ದಾಳಲ್ಲ ಹೆಂಡತಿ, ಅದೇನು ಸುಮ್ಮನೆ ಬಂತ? ಇಲ್ಲ, ನಿಮ್ಮದೇ ಕರ್ಮದ ಒಂದು ಭಾಗ. ಅಯ್ಯೋ ನನ್ನ ಹೆಂಡತಿ ಭಾಳ ಕೆಟ್ಟವಳು ಸಹ, ಅದು ನಿನ್ನ ಕರ್ಮದ ಒಂದು ಭಾಗ. ಸಾರ್ ನನ್ನ ಹೆಂಡತಿ ದೇವತೆ ಸಾರ್, ಅವಳು ತಾಯಿ ಬೇರೆ ಅಲ್ಲ, ಅಥವಾ ನನ್ನ ತಾಯಿ ಹೇಗೆ ನನ್ನ ಕಾಳಜಿ ಮಾಡಿದ್ರೋ ನನ್ನ ನನ್ನ ಹೆಂಡತಿ ಕೂಡ ಹಾಗೆ ಸಾ. ಅವಳನ್ನು ಪಡ್ಕೊಂಡಿದ್ದು ನನ್ನ ಭಾಗ್ಯ ಸಹ, ನನ್ನ ಪುಣ್ಯ ಸಹ ಅವಳು ನನ್ನ ಜೀವನದಲ್ಲಿರುವುದು ಅಂದರೆ ಅದು ನಿಮ್ಮ ಕರ್ಮದ ಒಂದು ಭಾಗ. ನೀವು ಎಲ್ಲವನ್ನೂ ನಿಮ್ಮ ಕರ್ಮದ ದೃಷ್ಟಿಯಿಂದ ನೋಡಿ ಅದನ್ನು ಅದಕ್ಕೆ ನೀವು ತುಂಬ ಜ್ಞಾನ ದೃಷ್ಟಿಯಲ್ಲಿ ಅದನ್ನು ನಿರ್ವಹಿಸಿದ್ರೆ ಚಂದ. ತುಂಬ ಅಂಟ್ಕೊಂಡ್ಬಿಟ್ರೆ ಅದು ಬಂಧನ.
ನಮ್ಮ ಹಿಂದಿನ ದಿನ ನಾವೇನೇನು ಮಾಡ್ದೋ ಇವತ್ತು ನಮಗವೆಲ್ಲ ಫಲ ಸಿಗ್ತಾ ಇದ್ದಾವೆ. ಹಾಗೆ ಹಿಂದೆ ನಾವು ಎತ್ತಿ ಬಂದ ನೂರಾರು ಹತ್ತಾರು ಜನ್ಮಗಳು ಇದ್ದರೆ ಅಥವಾ ಅಲ್ಲಿಂದ ನಾವು ಮಾಡಿರೋ ಒಳಿತು ಕೆಡುಕುಗಳ ಫಲವನ್ನು ನಾವಿಲ್ಲಿ ಅನುಭವಿಸ್ತಾ ಇದ್ದೀವಿ. ಕಣ್ಣೀರು ಹಾಕ್ತಾ ಇದೀಯಾ, ಅದು ನಿಂದೆ ಫಲ. ಕಣ್ಣೀರು ಹಾಕಿಸ್ತಾ ಇದ್ದೀಯಾ, ಅದೂ ನಿಂದೆ ಕರ್ಮ. ಕಣ್ಣೀರು ಒರೆಸ್ತಾ ಇದ್ದೀಯಾ, ಅದೂ ನಿಂದೆ ಕರ್ಮ. ನೀನು ಕಣ್ಣೀರು ಹಾಕ್ತೀಯೋ, ಕಣ್ಣೀರು ಹಾಕಿಸ್ತೀಯೋ, ಕಣ್ಣೀರು ಒರೆಸ್ತೀಯೋ, ನೀನು ಯೋಚನೆ ಮಾಡು ಅಂದರು ದೊಡ್ಡವರು. ಅದಕ್ಕೆ ಅವರು ಮುಂದುವರೆದು ಹೇಳ್ತಾರೆ, ಕರ್ಮವೂ ಕೂಡ ಬ್ರಹ್ಮನನ್ನು ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಬ್ರಹ್ಮನನ್ನು ಕೂಡ ಕುಂಬಾರಂತರ ಬ್ರಹ್ಮ ಹೆಂಗೆ ಬ್ರಹ್ಮಾಂಡವೆಂಬ ದೊಡ್ಡ ಗುಡಾಣದಲ್ಲಿ ಬ್ರಹ್ಮನನ್ನ ಕರ್ಮವು ಬೀಳಿಸ್ಬಿಟ್ಟಿದೆ. ಕರ್ಮ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಏನಿದ್ದಾರಲ್ಲ ನಮ್ಮ ತ್ರಿಮೂರ್ತಿಗಳು, ಇವರಿಗಿಂತ ದೊಡ್ಡದ್ದು ಕರ್ಮ. ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಕರ್ಮದೊಳಗಡೆನೇ ಇದ್ದಾರೆ. ಅದಕ್ಕೆ ಬ್ರಹ್ಮನಿಗೆ ಹೆಂಗೆ ಕರ್ಮ ಕಾಡ್ತಾ ಇದೆ ಅಂದರೆ ಅವನೊಬ್ಬ ಕುಂಬಾರಂತರ. ನೋಡಿ, ನಮ್ಮ ಮಹಾ ಮಹನೀಯರು ಕುಂಬಾರರು, ಅವರೇನು ಕೆಲಸ? ಮಡಿಕೆ ಮಾಡೋದು, ಜೀವನ ಪೂರ್ತಿ ಮಡಿಕೆ ಮಾಡೋದು. ಹೀಗೆ ಬ್ರಹ್ಮನನ್ನು ಕೂಡ ಈ ಗುಡಾಣದೊಳಗಡೆ ಬ್ರಹ್ಮನನ್ನು ಕರ್ಮ ಬೀಳಿಸ್ಬಿಟ್ಟಿದೆ. ಯಾಕೆ ಅಂದರೆ ಪ್ರತಿ ಕ್ಷಣ ಈ ಜಗತ್ತಲ್ಲಿ ಪ್ರಾಣಿ ಪ್ರ ಪಕ್ಷಿ ಮನುಷ್ಯ ಹೀಗೆ ನಾನಾ ಜೀವರಾಶಿಗಳನ್ನು ವಿಶ್ರಾಂತಿ ಇಲ್ಲದೆ ಸೃಷ್ಟಿ ಮಾಡ್ತಾನೇ ಇರಬೇಕು. ಇದು ಬ್ರಹ್ಮನ ಕರ್ಮ ಅಲ್ವಾ? ಯೋಚನೆ ಮಾಡಿ, ಎಷ್ಟು ಸೃಷ್ಟಿ ಆಗ್ತಾ ಇದೆ ಈ ಜಗತ್ತಲ್ಲಿ. ಬ್ರಹ್ಮನಿಗೆ ಪುರುಸೋತೇ ಇಲ್ಲ ಸ್ವಾಮಿ. ಇದು ಯಾವ ಕರ್ಮ ಇದು? ಅದು ಬ್ರಹ್ಮನ ಕರ್ಮ. ಬ್ರಹ್ಮನೂ ಕೂಡ ಈ ಕರ್ಮಕ್ಕೆ ಬಂಧಿಸಲ್ಪಟ್ಟಿದ್ದಾನೆ. ಇದು ಆಯಿತು. ಇನ್ನು ಮುಂದುವರೆದು ಹೇಳ್ತಾರೆ, ಮಹಾವಿಷ್ಣು ಹೇಗೆ ಬಂಧನಕ್ಕೊಳಪಟ್ಟಿದ್ದಾನೆ? ಅಲ್ಲಿ ಹೇಳ್ತಾರೆ, ಮಹಾವಿಷ್ಣು ಕೂಡ ದಶಾವತಾರಗಳನ್ನು ಎತ್ತುತ್ತ ಸಂಕಷ್ಟದಲ್ಲಿ ಸಿಕ್ಕಿಕೊಂಡು ನೆಮ್ಮದಿಯೇ ಇಲ್ಲದಂತ ಆಗ್ಬಿಟ್ಟಿದೆ ಅವನಿಗೆ, ಅಲ್ವಾ? ವರಾಹ ಅವತಾರ, ಕೂರ್ಮಾವತಾರ, ಮತ್ಸ್ಯಾವತಾರ, ಏನು ನರಸಿಂಹ ಅವತಾರ, ಪರಶುರಾಮ ಅವತಾರ, ರಾಮಾವತಾರ, ಕೃಷ್ಣ ಅವತಾರ, ವಾಮನ ಅವತಾರ, ಬುದ್ಧ ಅವತಾರ, ಕಲ್ಕಿ ಅವತಾರ. ಏನಪ್ಪ ಕೃಷ್ ವಿಷ್ಣುವಿಗಂತೂ ಪುರ್ಸೊತ್ತೇ ಇಲ್ಲ. ನಿಜವಾಗ್ಲೂ ಮಹಾಲಕ್ಷ್ಮಿ ಮಾತೆ ಲಕ್ಷ್ಮಿ ಈಗಿನ ಕಾಲದ ಹೆಣ್ಮಕ್ಳು ಥರ ಆಗ್ಬಿಟ್ಟಿದ್ರೆ ವಿಷ್ಣುವಿಗೆ ಡೈವರ್ಸ ಕೊಟ್ಬಿಡ್ತಿದ್ರೇನೋ. ಏನು ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರ ಇತ್ತು ಬರೋದು, ಇಲ್ಲಿರೋದು. ಸುಮ್ಮನೆ ಹೇಳಿದೆ, ಇಲ್ಲಿರೋದು ಅಂದ್ರೆ ಅದರ ಅರ್ಥ ಅಲ್ಲಿ ಇರ್ತಿರ್ಲಿಲ್ಲ ಅಂತಲ್ಲ. ಭಿನ್ನ ಅಂಶಗಳು ಅಂದರೆ ಭಗವಂತ ಅಲ್ಲೇ ಇದ್ದಾನೆ, ಅವನ ಅಂಶ ಒಂದು ಅವತರಿಸಿದೆ. ಯಾವ ದೇಹದಲ್ಲಿ ಎತ್ತಿ ಬರಬೇಕು ಅಂದ್ರೂ ಆ ಭಗವಂತನಿಗೆ ಅಷ್ಟು ಶಕ್ತಿ ಇದೆ. ವಿಷ್ಣು ಕೂಡ ದಶಾವತಾರವನ್ನು ಎತ್ತುತ್ತಾ ಎತ್ತುತ್ತಾ ಅವನಿಗೂ ನೆಮ್ಮದಿ ಇಲ್ಲ. ಇದಕ್ಕೂ ಕರ್ಮವೇ ಕಾರಣ.
ಅಲ್ವಾ? ಮೀನು, ಆಮೆ, ಹಂದಿ, ಸಿಂಹ ಏನೇನೋ ಆಗಿ ಹುಟ್ಟಬೇಕಾಗುವಂತಲ್ಲ, ಇದೂ ಕೂಡ ವಿಷ್ಣುವಿನ ಗ್ರಹಚಾರ. ಅದು ಕೂಡ ಈ ವಿಷ್ಣುವಿನ ವಿಷ್ಣು ಕೂಡ ಕರ್ಮದ ಬಂಧನಕ್ಕೆ ಸಿಗಾಕೊಂಡಿದ್ದಾನೆ ಅನ್ನೋ ಅರ್ಥ ಅಲ್ವಾ? ಬ್ರಹ್ಮಂದಾಯಿತು. ಬ್ರಹ್ಮಂದ ಏನು ಕರ್ಮ? ಏನು ಸೃಷ್ಟಿ ಮಾಡ್ತಾನೇ ಇರಬೇಕು, ಪುರುಸೋತೇ ಇಲ್ಲ. ವಿಷ್ಣು ಇದೇನು ಕರ್ಮ? ಈ ದಶಾವತಾರಗಳನ್ನ ಎತ್ತಿ ಬರಬೇಕು, ಕೆಟ್ಟವರನ್ನು ನಾಶ ಮಾಡಬೇಕು, ಧರ್ಮ ಧರ್ಮವನ್ನು ಬ್ಯಾಲೆನ್ಸ್ ಮಾಡಬೇಕು. ಅಯ್ಯೋ, ಇದು ವಿಷ್ಣುವಿನ ಗ್ರಹಚಾರ. ಇನ್ನು ಶಿವನ ವಿಚಾರಕ್ಕೆ ಬರ್ತಾರೆ. ಅಂದರೆ ರುದ್ರ, ರುದ್ರನ ಗತಿಯೂ ಇಷ್ಟೇ. ಮಂಗಳ ಸ್ವರೂಪಿಯಾದ ಶಂಕರನು ಕಪಾಲವನ್ನು, ಭಿಕ್ಷಾಪಾತ್ರೆಯನ್ನು ಕೈಯಲ್ಲಿ ಹಿಡ್ಕೊಂಡು ಭಿಕ್ಷೆ ಬೇಡುವಂತೆ ಮಾಡಿದ್ರೂ ಕೂಡ, ಅಂದರೆ ಶಿವನೂ ಕೂಡ ಶಿವನೂ ಭಿಕ್ಷೆಗೆ ಬಂದ ನೋಡುವಾರೆ ಅಂತ ಹಾಡಿದೆಯಲ್ಲ, ಹಾಗೆ ಅವನು ಭಿಕ್ಷೆ ಬೇಡಬೇಕು, ಸ್ಮಶಾನ ಕಾಯಬೇಕು. ಏನಪ್ಪ ಇದು ಶಿವನ ಕತೆ ಅಲ್ವಾ? ಈಗ ನಮಗೆ ಒಂದು ಕೆಲಸ ಕೊಟ್ಟಿರೋ ಓನರ್, ಬಾಸ್ ಕೆಲಸ ಕೊಟ್ಟುಬಿಟ್ಟು ಸುಮ್ಮನೆ ಕೂತ್ಕೊಳ್ಳಲ್ಲ, ಅವನದು ಅವನದೇ ಆದ ಕರ್ಮ ಇದೆ, ಅವನು ಅದನ್ನು ಮಾಡಲೇಬೇಕು. ಏ ಬಿಡಪ್ಪ, ಒಂದೇನೋ ಉದ್ಯಮ ಸ್ಥಾಪನೆ ಮಾಡಿದ್ದೀನಿ, ಒಂದಿಷ್ಟು ಕಾರ್ಮಿಕರನ್ನಿಟ್ಟಿದ್ದೀನಿ, ಆ ಮಾಡ್ಕೊಳ್ತಾರೆ ಬಿಡು ಅಂತ ಬಿಟ್ಟರೆ ಒಂದು ವರ್ಷಕ್ಕೆ ಅದು ಸರ್ವನಾಶ ಆಗೋಗ್ಬಿಡುತ್ತೆ. ಏನೇ ಸೂಪರ್ವೈಸರ್ ಇಟ್ಟರು, ಏನೇ ಕಾರ್ಮಿಕರಿದ್ದರು, ಎಷ್ಟೇ ಮುತುವರ್ಜಿ ಮಾಡೋ ಸೂಪರ್ವೈಸರ್ ಇದ್ದರೂ, ಮಾಲೀಕ ಅಂತಕ್ಕಂಥವ್ನು ಸದಾ ಅವನದೊಂದು ಕರ್ಮ ನೋಡ್ತಾ ಇರಬೇಕು, ಗಮನಿಸ್ತಾ ಇರಬೇಕು, ಇಲ್ಲಾಂದ್ರೆ ಮುಳುಗಿಸ್ಬಿಡ್ತಾರೆಲ್ಲ. ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಕೂಡ ಪುರುಸೊತ್ತಿಲ್ಲ, ಅವ್ರದ್ದು ಏನೇನೋ ಕರ್ಮಗಳು, ಸಿಹಿ ಕಹಿ ಬೇವು ಬೆಲ್ಲ ಅವ್ರ ಬದುಕಲ್ಲೂ ಇದೆ. ಅಂದಮೇಲೆ ನಮ್ಮದು ಯಾವುದಪ್ಪ? ಇನ್ನು ಸೂರ್ಯನದು ಕರ್ಮ, ಸೂರ್ಯನ ಸುಮ್ಮನೆ ಹೋಗ್ತಾನ, ಅವಂದು ಎಂಥ ಕರ್ಮ ಅಂತ ಅವರು ಹೇಳ್ತಾರೆ ದೊಡ್ಡವರು. ಅಂದರೆ ಸೂರ್ಯನ ಪಾಡಂತೂ ಹೇಳೋ ಹಾಗೆ ಇಲ್ಲ, ಒಂದು ಕ್ಷಣವೂ ಸೂರ್ಯನಿಗೆ ಪುರುಸೊತ್ತೇ ಇಲ್ಲ, ಸುಮ್ಮನೆ ಆಕಾಶದಲ್ಲಿ ಸುತ್ತಾಡ್ತಾನೇ ಇದ್ದಾನೆ. ಭಾನುವಾರ ಅನ್ನಂಗಿಲ್ಲ, ಅಮಾಸೆ ಅನ್ನಂಗಿಲ್ಲ, ದೀಪಾವಳಿ ಅನ್ನಂಗಿಲ್ಲ, ಏಕಾದಶಿ ಅನ್ನಂಗಿಲ್ಲ, ಯುಗಾದಿ ಅನ್ನಂಗಿಲ್ಲ, ಸೂರ್ಯನು ಒಂದೇ ಸಮನೆ ಸಂಚರಿಸ್ತಾ ಇದ್ದಾನಲ್ಲ, ಅಯ್ಯೋ ಪಾಪ, ಅದು ಅವನ ಕರ್ಮ ಅಲ್ವಾ? ಇದಕ್ಕೆಲ್ಲ ಅವನ ಕರ್ಮ ಕಾರಣ. ಹಾಗಾಗಿ ಜಗತ್ತಿನ ಬ್ರಹ್ಮಾಂಡದ ಸಕಲ ಜೀವರಾಶಿಗಳು ಭಗವಂತನನ್ನೂ ಸೇರಿದಂತೆ ಎಲ್ಲವೂ ಕರ್ಮದ ಅಧೀನದಲ್ಲಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ನಾನು ಇದನ್ನು ಹೇಳಿದೆ ಅಂದರೆ, ಈಗ ನಾವಾದರೂ ನೀವಾದರೂ ಯಾವುದ್ಯಾವುದೋ ಕಷ್ಟದಲ್ಲಿ ಒದ್ದಾಡ್ತಾನೆ ಇದ್ದೀವಿ. ಈಗ ನಾನು ಇಷ್ಟೆಲ್ಲ ಹೇಳ್ತೀನಿ ಅಂತ ನಾನು ತುಂಬ ಸುಖವಾಗಿದ್ದೀನಿ ಅಂತಲೂ ಏನಲ್ಲ, ಹಾಗಂತ ತುಂಬ ದುಃಖದಲ್ಲಿದ್ದೀನಿ ಅಂತಲೂ ಏನಲ್ಲ. ಸುಖ ದುಃಖವನ್ನು ನುಂಗುವಷ್ಟು ಜ್ಞಾನ ಅಂತೂ ಬಂದುಬಿಟ್ಟಿದೆ. ಮೊದಲೆಲ್ಲ ನಂಗೆ ಯಾಕೆ ಹಿಂಗಾಯ್ತು, ಹಂಗಾಯ್ತು, ಹಿಂಗಾಯ್ತು ಅಂತ ಏನೇನೋ ಅಪಸ್ವರಗಳನ್ನ ಇಟ್ಕೊಂಡೇ ಕೂತ್ಕೊಳ್ತಾ ಇದ್ದೆ, ಅಲ್ಲಿ ಹೇಳ್ತಾ ಇದ್ದೆ, ಇಲ್ಲಿ ಹೇಳ್ತಾ ಇದ್ದೆ. ಈಗ ನಂಗೆ ಅನಿಸ್ಬಿಟ್ಟಿದೆ, ಬೇರೆಯವ್ರದ್ದು ಕೇಳೋಣಪ್ಪ, ನಂದು ಹೇಳ್ತಾ ಕೂತ್ರೆ ಆಗಲ್ಲ, ನುಂಗೋಣ ನುಂಗೋಣ. ನಾವು ನೀವಾದರೂ ಅಷ್ಟೇ. ಹಂಗಂದರೆ ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ವ? ನಾನು ನಮ್ಮ ಅವನ ಹತ್ರ ಅಂದರೆ ಅಮ್ಮನ ಹತ್ರ ಹೇಳ್ಬೋದು, ಅಥವಾ ನಮ್ಮ ಮಾವನ ಹತ್ರ ಹೇಳ್ಬೋದು, ಅಥವಾ ನಮ್ಮ ಸ್ನೇಹಿತರ ಹತ್ರ ಹೇಳ್ಬೋದು, ಯಾರೋ ಒಬ್ಬರ ಹತ್ರ ಹೇಳ್ಬೋದು. ಅಯ್ಯೋ ನನಗೆ ಈ ನೋವಿದೆ ಕಣಪ್ಪ, ನನಗೆ ಈ ದುಃಖ ಇದೆ ಅಂತ ಹೇಳ್ಬೋದೇನು. ಆದರೆ ನುಂಗೋದನ್ನು ಕಲಿಬೇಕು. ಆಗ್ತವೆ, ಅವಮಾನ ಆಗ್ತವೆ, ನೀವು ಅಂದ್ಕೊಂಡಿದ್ದ ಕೆಲಸಗಳು ಆಗದೇ ಇರೋ ಪರಿಸ್ಥಿತಿ ಬರ್ತವೆ, ಏನೋ ನೀವು ಕ ಏನೋ ಕೈಗತ್ತಲ್ಲ, ಚಿನ್ನ ಮುಟ್ಟಿದ್ರೂ ಮಣ್ಣಾಗೋ ಪರಿಸ್ಥಿತಿ ಬರ್ತವೆ ಬದುಕಲ್ಲಿ. ಹಾಗೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನೆನಪು ಮಾಡಿಕೊಳ್ಬೇಕು. ಬ್ರಹ್ಮನೂ ಏನು ನೆಮ್ಮದಿಯಾಗಿಲ್ಲ, ಬರೀ ಜೀವರಾಶಿಗಳನ್ನು, ಮನುಷ್ಯರನ್ನು, ಪ್ರಾಣಿ ಪಕ್ಷಿಗಳನ್ನು, ಅನೇಕ ಜೀವರಾಶಿಗಳನ್ನು ಸೃಷ್ಟಿ ಮಾಡೋದು ಸೃಷ್ಟಿ ಮಾಡೋದು ಅವನಿಗೂ ಪುರುಸೋತೇ ಇಲ್ಲ. ಇನ್ನು ವಿಷ್ಣು ಅಂತೂ ಅವತಾರಗಳನ್ನು ಎತ್ತಿ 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 ಅಂದರೆ ಹಂದಿಯಾಗಿನ, ಏನೋ ಸಿಂಹ ಆಗಿ, ಮೀನಾಗಿ, ಆಮೆಯಾಗಿ, ಏನೇನೋ ಒದ್ದಾಟಗಳು ಆತನದ್ದು. ಸೂರ್ಯನಿಗಂತೂ ಪುರುಸೋತೇ ಇಲ್ಲ ಅಲ್ವಾ? ಭಾನುವಾರ ಅನ್ನಂಗಿಲ್ಲ, ಅಮಾಸೆ ಅನ್ನಂಗಿಲ್ಲ, ಏಕಾದಶಿ ಅನ್ನಂಗಿಲ್ಲ, ಏನಿದ್ರೂ ಏನಿಲ್ಲದೆ ಹೋದರೂ ಅವನು ಬರಲೇಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರ, ಇನ್ನು ಶಿವನದ್ದಂತೂ ಕೇಳಲೇಬೇಡ. ಭಿಕ್ಷೆ ಎತ್ತಬೇಕು, ಸ್ಮಶಾನ ಕಾಯಬೇಕು, ಒಂದೊಂದಲ್ಲ. ಅವರೆಲ್ಲರೂ ಅವರವ್ರ ಕಟ್ಟು ಅವರವ್ರ ಪಾಲಿಗೆ ಬಂದ ಕರ್ಮಗಳನ್ನು ಅನುಭವಿಸ್ತಿರ್ಬೇಕಾದ್ರೆ ನಾವ್ಯಾಕೆ ಕೊರಗಬೇಕು? ಇದು ನಮ್ಮ ಕರ್ಮ. ಹ್ಞೂ ಇಷ್ಟು ನಾವು ತಿಳ್ಕೊಳ್ಬೇಕಾದ ಬಹಳ ಮುಖ್ಯವಾದ ಸಂಗತಿ. ಅರ್ಥ ಆಯ್ತಲ್ಲ? ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೇಗೆ ಕಷ್ಟಗಳು ಸುಖಗಳೂ ಇದ್ದಾವೋ ಹಾಗೆ ನಮಗೂ ಕೂಡ ಬದುಕಲ್ಲಿ ಸುಖ ದುಃಖ ಬೇವು ಬೆಲ್ಲ ಇದ್ದಿದ್ದೆ ಅಲ್ವಾ? ಯಾರನ್ನೂ ದೂಷಿಸಬೇಡಿ. ಅಯ್ಯೋ ಇವರಿಂದ ನನಗೆ ಹಿಂಗೆ ಆಗ್ತಿದೆ, ಇಲ್ಲ, ನೀನು ಕರ್ಮದಿಂದ ನಿನಗೆ ಹಂಗೆ ಆಗ್ತಿದೆ. ಈಗ ಏನು ಮಾಡ್ಬೋದು ನಾನು? ಒಮ್ಮೆ ಆದ ತಪ್ಪನ್ನು ಮತ್ತೊಮ್ಮೆ ಆಗದಂಗೆ ನೋಡ್ಕೊಳ್ಳೋದೇ ನನಗಿರೋ ಅವಕಾಶ ಅಲ್ವಾ? ಕಳೆದ ಬಾರಿ ಅವನು ಯಾರೋ ಕರ್ದ ಸಹ, ಓದೆ ಸಹ, ಜೂಜಾಡಿಸ್ಬಿಟ್ಟ. ಏ ಕುಡಿಯೋ, ಗಂಡಸ್ ಜನ್ಮ ಇರೋದೊಂದು ಜನ್ಮ, ಕುಡಿದು ತಿಂದು ಸಾಯಬೇಕು ಅಂತ ಹೇಳಿ ಕುಡಿಸ್ಬಿಟ್ಟ ಸಹ. ಅಯ್ಯೋ ನಾನು ಬೇಡ ಸರ್, ನನ್ನ ಬಾ ಪಾಡು ವಾಂತಿ ಮಾಡಿಕೊಂಡು ಏನೋ ಏನೇನೋ ಹಾಳಾಗಿ ಹೋಗ್ಬಿಡ್ತು ನನ್ನ ಆರೋಗ್ಯ. ಈಗ ನಾನು ಏನು ಮಾಡಿದ್ದೀನಿ ಗೊತ್ತಾ ಸರ್? ಅವ್ರು ಕರೆದ್ರೆ ನಾನು ಹೋಗಲ್ಲ, ಹೋದರೂ ಕೂಡ ನನ್ನ ಲಿಮಿಟ್ ನನಗೆ ಗೊತ್ತು ಸರ್. ಅಥವಾ ನಾನು ಕುಡಿದಂಗೆ ಅವ್ರ ಕೆಟ್ಟ ಮಾತುಗಳಿಗೆ ನನ್ನ ಸಮ್ಮತಿ ಇಲ್ಲದೇನೆ ನನ್ನ ಪಾಡಿಗೆ ಏನೋ ಸ್ನೇಹ ಕಳ್ಕೊಳ್ಬಾರ್ದು ಅಂತ ಹೋಗ್ತೀನಿ ಸರ್ ಅಷ್ಟೇ. ಅದು ಬಿಟ್ಟರೆ ನಾನು ಕುಡಿಯಲ್ಲ, ಕೆಟ್ಟವರು ಮಾ ಕೆಟ್ಟ ಮಾತಾಡಲ್ಲ, ಇನ್ಯಾರ್ದೋ ಬಗ್ಗೆ ಅವರು ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಕೂತ್ಕೊಳ್ತಾರೆ ಸರ್ ಎಣ್ಣೆ ಕುಡ್ಕೊಂಡು, ನಾನು ಮಾತಾಡಲ್ಲ ಸರ್. ಏನೋ ಸ್ನೇಹಿತರಲ್ವ ಅಂತ ಸುಮ್ಮನೆ ಒಂದು ಗಳಿಗೆ ಅದ್ರ ಜೊತೆ ಕೂತ್ಕೊಳ್ಬೋದು ಅಷ್ಟೇ. ನಾನು ಕುಡಿಯಲ್ಲ, ನಾನು ಕೆಟ್ಟದ್ದು ಮಾತಾಡಲ್ಲ. ಏನೋ ಹಂಗೂ ಮಿತಿ ಮೀರ್ತು ಅಂದರೆ ಆಯ್ತು ಕಟ್ರಪ್ಪ ನಾನು ಬರ್ತೀನಿ ಅಂತ ಎದ್ದು ಬರುವಷ್ಟು ಈಗ ಬುದ್ಧಿ ಕಲ್ತು ಬಿಟ್ಟಿದ್ದೀನಿ ಸರ್. ಇದು ಮಾತ್ರ ನಮ್ಮ ಕೈಲಿದೆ, ಈ ನಿರ್ಧಾರಗಳು ನಾವು ಮಾಡ್ಬೋದು. ಅದನ್ನು ಬಿಟ್ಟು ಅವ್ನು ಹಂಗೆ ಮಾಡಿಬಿಟ್ಟೆ ಸರ್, ಹಿಂಗೆ ಮಾಡಿಬಿಟ್ಟ, ಅದು ಮಾಡಿಬಿಟ್ಟ, ಪ್ರಯೋಜನ ಇಲ್ಲ.
ಅಲ್ವಾ? ಇದು ನಾವು ಕಲಿಬೇಕಾಗಿರೋ ಪಾಠ. ನಮ್ಮ ನಮ್ಮ ಕರ್ಮಗಳಿಗೆ ಅಭಿಮನ್ಯು ಚಕ್ರವ್ಯೂಹದೊಳಗಡೆ ಸಿಗಾಕೊಂಡಂಗೆ ನಾವೆಲ್ಲರೂ ನಮ್ಮ ನಮ್ಮ ಕರ್ಮಗಳಿಗೆ ಸಿಗಾಕೊಂಬಿಟ್ಟಿದ್ದೀವಿ. ಆ ಕರ್ಮಗಳನ್ನು ಸವಸಲೇಬೇಕು, ಅದರಿಂದ ಸ್ಕಿಪ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಅದನ್ನು ಅನುಭವಿಸಬೇಕು. ನೀವೊಂದು ವೇಳೆ ಸ್ಕಿಪ್ ಮಾಡಿ ಅಂದರೆ ಅದನ್ನು ದಾಟಿಬಿಡ್ತೀನಪ್ಪ, ಇಲ್ಲ ಇಲ್ಲ. ಕಷ್ಟ ಸುಖ ಇವೆರಡೂ ಕೂಡ ನಮ್ಮದೇ ಪಾಲಿನ ನಮ್ಮ ತಟ್ಟೆಯ ಅನ್ನವೇ, ಅದನ್ನು ನಾವು ಸವಿಲೇಬೇಕು, ಚೆಲ್ಲಲಿಕ್ಕೆ ಅವಕಾಶವಿಲ್ಲ, ಹಾಗೆ ಇಡ್ಲಿಕ್ಕೂ ಅವಕಾಶವಿಲ್ಲ, ಅನುಭವಿಸಲೇಬೇಕು. ನೀವು ಯೋಚನೆ ಮಾಡಿ, ನಿಮ್ಮ ಬದುಕಲ್ಲಿ ಇವತ್ತು ಯಾರ್ಯಾರು ದುಃಖ ಅಂತ ಹೇಳ್ತಿದ್ದೀರಿ, ಇದು ಜೀವನ ಪೂರ್ತಿ ಇರುವಂಥದ್ದ ಇಲ್ಲ. ನೀವು ಇದೇ ನೀವು ಇದೇ ನಾನು ಈ ಸಮಗ್ರವಾಗಿ ನಮ್ಮ ಜೀವನವನ್ನು ತೆಗೆದುಕೊಂಡ್ರೆ ಎಷ್ಟೋ ಸಮಯ ನಾವು ಸಂತೋಷವಾಗಿದ್ವಿ. ಆದರೆ ಸಂತೋಷಗಳು ಎಷ್ಟು ಬೇಗ ಕಳೆದೋಗ್ಬಿಡ್ತವೆ ಅಂದರೆ ಗೊತ್ತೇ ಆಗಲ್ಲ. ಆದರೆ ದುಃಖದ ಕ್ಷಣಗಳು ಒಂದೊಂದು ಕ್ಷಣ ಒಂದೊಂದು ಯುಗ ಅನಿಸುತ್ತೆ. ಯಾಕೆ ಮನುಷ್ಯನಿಗೆ ಸಂತೋಷ ಆ ಮಟ್ಟಿಗೆ ನೆನಪಿಗುಳಿಯಲ್ಲ, ದುಃಖ ತುಂಬ ನೆನಪಿಗುಳಿಯುತ್ತೆ ಅಂದರೆ ಆ ದುಃಖದ ಸಮಯ ಇದೆಯಲ್ಲ ಬೇಗ ಸವಿಯೋದಿಲ್ಲ, ಸಂತೋಷ ಬೇಗ ಸವಿದು ಹೋಗ್ಬಿಡುತ್ತೆ. ಈಗ ನೀವು ಬೆಂಗಳೂರು ಕಡೆ ಅಥವಾ ಎಲ್ಲೋ ಒಂದು ಕಡೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೀರಿ, ಒಂಬತ್ತು ಗಂಟೆಗೆ ಹೋಗ ರಾತ್ರಿ ಅಥವಾ ಸಂಜೆ ಐದು ಆರು ಗಂಟೆಗೆ ಏಳು ಗಂಟೆಗೆ ಬರೋರಾದರೆ ವಾರದಲ್ಲಿ ಒಂದಿಸ್ಲೂ ರಜೆ ಇಲ್ಲ, ಭಾನುವಾರ ಬಿಟ್ಟರೆ. ಏನೋ ನಿಮ್ಮೂರ ಹಬ್ಬ ಬಂದುಬಿಡ್ತು, ಒಂದು ವಾರ ರಜೆ ತಗೊಂಡ್ರಿ, ವರ್ಷಾನುಗಟ್ಲೆ ದುಡ್ದು ದುಡ್ದು ಸಾಕಾಗೋಗಿತ್ತು, ಒಂದು ವಾರ ರಜೆ ಸಿಕ್ತು, ಮಜಾ ಮಾಡೋಣ ಅಂತ ಅಂದುಕೊಂಡ್ರಿ, ಆ ವಾರ ಅದು ಹೆಂಗೆ ಕಳೆದೋಯ್ತೋ ಗೊತ್ತೇ ಇಲ್ಲ ಅಲ್ವಾ? ಹೇಗೆ ರಜಾ ದಿನಗಳು ಬೇಗ ಬೇಗ ಕಳೆದು ಹೋಗಿಬಿಡ್ತಾವೋ ಹಾಗೆ ಸಂತೋಷದ ಸಮಯಗಳು ಬೇಗ ಮುಗಿದು ಹೋಗಿಬಿಡ್ತವೆ. ದುಃಖ ಅನ್ನೋದಿದೆಯಲ್ಲ, ಒಂದು ಕ್ಷಣದ ದುಃಖ, ಒಂದು ದಿನ ಬಂದಂಥ ಜ್ವರ ವರ್ಷ ಎಲ್ಲ ನೆನಪಿರುತ್ತೆ. ಆದರೆ ನಾವು ವರ್ಷ ಎಲ್ಲ ಕೆಲವೊಮ್ಮೆ ಸಂತೋಷ ಪಟ್ಟಿರ್ತೀವಿ, ಅದು ಒಂದು ಕ್ಷಣನೂ ನೆನಪಿರುವುದಿಲ್ಲ. ಈ ಕರ್ಮಬಂಧನ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಹಾಗಾಗಿ ನಮ್ಮ ಪಾಲಿಗೆ ಬಂದ ಕರ್ಮಗಳು ಕೊರಗ್ತಾ ಕರಗ ಕರಗಿಸಬಾರ್ದು, ಕರಗಿಸ್ಬೇಕು, ಕೊರಗಬಾರ್ದು. ಇದಕ್ಕೆ ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಅಯ್ಯೋ ದೇವಾನ್ ದೇವತೆಗಳಿಗೂ ಬಿಟ್ಟಿಲ್ಲಪ್ಪ ಈ ಕಷ್ಟ, ಮನುಷ್ಯನಿಗೆ ಬರದೆ ಏನು ಮರಕ ಬರುತ್ತೆ ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಅದರ ಅರ್ಥ ಏನು, ಯಾಕಂಗೆ ಹೇಳ್ತಾರೆ? ಈಗ ನಮ್ಮ ರಾಮಾಯಣವನ್ನು ತೆಗೆದುಕೊಂಡ್ರೆ ಭಗವಂತನ ಅವತಾರ, ವಿಷ್ಣುವಿನ ಅವತಾರ ರಾಮಚಂದ್ರ, ಪ್ರಭು ರಾಮಚಂದ್ರ. ಅಯ್ಯೋ, ವಿಷ್ಣುವಿನ ಅವತಾರವಾದ ಭಗವಂತ ರಾಮಚಂದ್ರನಿಗೆ ಯಾಕೆ ಆ ಶಿಕ್ಷೆ? ಶಿವಧನಸ್ಸು ಎತ್ತಿ ಆ ಸೀತೆಯನ್ನು ಪಡ್ಕೊಂಡಿದ್ದು. ತಂದೆ ಎಂದೋ ತಂದೆ ದಶರಥ ಎಂದೋ ಕೊಟ್ಟ ಮಾತಿಗೆ ತಾನು ಕಾಡು ಕಾಡಿಗೆ ಹೋಗಬೇಕಾದದ್ದು. ಅಯೋಧ್ಯೆಯ ರಾಜನಾಗಿ ಎಲ್ಲ ಪ್ರಜೆಗಳ ಸುಖ ಸಂ ಸಂತೋಷವನ್ನು ನೀಡಬೇಕಾದಂತಹ ರಾಮಚಂದ್ರ ಕಾಡಿಗೆ ಸೀತೆಯೊಂದಿಗೆ, ತನ್ನ ಹೆಂಡತಿಯೊಂದಿಗೆ, ತಮ್ಮನೊಂದಿಗೆ ಸೀತೆಗೆ ಹೋಗಿ, ಸೀತೆಯೊಂದಿಗೆ ಕಾಡಿಗೆ ಹೋಗಿ ಅಲ್ಲಿ ಅಲಿಬೇಕಾದ ಪರಿಸ್ಥಿತಿ ಯಾಕೆ ಬಂತು? ಅಲ್ಲಪ್ಪ, ದೇವರೇ ನಮಗೆಲ್ಲ ಕಷ್ಟ ಸುಖ ಕೊಡೋದು ಅನ್ನೋದಾದರೆ ಅವನಿಗೆ ಯಾಕೆ ಕಷ್ಟ?
ಆದರೆ ನೀವು ಒಂದು ತಿಳ್ಕೊಳ್ಬೇಕು, ನಮ್ಮ ಉಪನಿಷತ್ತು ಹೇಳುತ್ತೆ, ನಾನು ಅದನ್ನು ನಿಮಗೆ ಹೇಳೋಕೆ ಅಂತ ಬಂದೆ. ನಮ್ಮ ಹಿರಿಯರು ಹೇಳ್ತಾರೆ, ಕರ್ಮ ಬಂಧನ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ನೀವು ಶಿವನ ಕತೆಗಳನ್ನು ತೆಗೆದುಕೊಳ್ಳಿ, ಕೃಷ್ಣನ ಕತೆಗಳನ್ನು ತೆಗೆದುಕೊಳ್ಳಿ, ರಾಮನ ಕತೆಗಳನ್ನು ತೆಗೆದುಕೊಳ್ಳಿ, ಅಯ್ಯೋ ಇವ್ರಿಗೂ ಕಷ್ಟಗಳು ಬಿಡಲಿಲ್ಲ, ಇನ್ನು ನಾವ್ಯಾವ ಲೆಕ್ಕ? ಇದೆಲ್ಲ ಗೊತ್ತಿರುತ್ತೆ. ಆದರೂ ನಾವು ದೇವ್ರ ಹತ್ರ ಹೋಗ್ತೀವಿ, ನನಗೆ ಕಷ್ಟ ಕೊಡಬೇಡಪ್ಪ. ನೋಡಿ, ದೇವ್ರ ಹತ್ರ ಹೋದಾಗ ನೀವು ಕಷ್ಟ ಕೊಡಬೇಡಪ್ಪ ಅಂತ ಕೇಳಬೇಡಿ, ಯಾಕಂದರೆ ಅದು ಅವನ ಕೈಲಿಲ್ಲ. ಭಗವಂತನ ಆಶಯದಲ್ಲಿ, ಭಗವಂತನ ಆಶ್ರಯದಲ್ಲಿ, ಅಪ್ಪ ನೀನು ಇದ್ದೀಯಾ ಅನ್ನೋ ನಂಬಿಕೆ ನನಗೆ, ನೀನಿದ್ದೀಯಾ, ನನ್ನನ್ನು ಕಾಯ್ತೀಯಾ, ನನಗೇನು ಕಷ್ಟ ಬಂದರೂ ನನ್ನನ್ನು ನೀನು ಮುನ್ನಡೆಸ್ಕೊಂಡು ಹೋಗ್ತೀಯಾ ಅನ್ನೋ ನಂಬಿಕೆ ಕಣಪ್ಪ ನಂದು. ಹಾಗಾಗಿ ಕಷ್ಟ ಕೊಡ್ತೀಯೋ ಸುಖ ಕೊಡ್ತೀಯೋ ಏನು ಕೊಟ್ಟರು ನೀನು ನನ್ನ ಜೊತೆ ಇರಪ್ಪ. ಇದನ್ನು ನಾನು ಭಗವಂತನ ಬಳಿ ಕೇಳಬೇಕು ಅಂತ. ನಾವು ಒಮ್ಮೆಲೆ ಹೋಗಿ ದೇವಸ್ಥಾನದ ಹತ್ರ ಒಂದು ರೂಪಾಯಿ ಹುಂಡಿಗೆ ಹಾಕಿಬಿಟ್ಟು, ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಹುಂಡಿಗೆ ಹಾಕಿಬಿಟ್ಟು, ದೇವರೇ ನನಗಿಂಥ ಕಷ್ಟ ಬಂದುಬಿಟ್ಟಿದೆ, ಅದು ಏನೂ ಬರಬಾರ್ದು ಹಂಗೆ ಮಾಡಿಬಿಡು, ದೇವರೇ ಕಷ್ಟದಲ್ಲಿ ಒದ್ದಾಡ್ತಾವನಿ. ಸೀತೆಯೊಂದಿಗೆ ಹೋಗಿ ವನವಾಸ ಅನುಭವಿಸಿದ್ದು. ಆ ಕೃಷ್ಣನ ವಿಚಾರಕ್ಕೆ ಬಂದರೆ, ಅಯ್ಯೋ ಶಮಂತಕ ಮಣಿಯನ್ನು ಕದ್ದ ಇವನು ಕಳ್ಳ ಅಂತ ಕೃಷ್ಣನನ್ನು ಕಳ್ಳ ಅಂದರು, ರಾಮನನ್ನು ಕಾಡಿಗಟ್ಟಿದ್ರು.